ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ವಿಶೇಷ ದಿನ. ಈ ದಿನವು ವಿಘ್ನ ವಿನಾಯಕನ ಅನುಗ್ರಹದಿಂದ ತುಂಬಿದ್ದು ವೃತ್ತಿ ಮತ್ತು ಹಣಕಾಸಿನ ಜೀವನದಲ್ಲಿ ಪ್ರಮುಖ ಬದಲಾವಣೆ ತರಬಹುದು. ಬನ್ನಿ, ಹನ್ನೆರಡು ರಾಶಿಗಳಲ್ಲಿಯೇ ಏನು ಶುಭವಾಗಲಿದೆ ಎಂದು ನೋಡೋಣ. ಮೇಷರಾಶಿ. ಮೇಷರಾಶಿಯವರು ಈ ದಿನ ಆರ್ಥಿಕ ಸುಧಾರಣೆ ಅನುಭವಿಸಬಹುದು. ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ವೃತ್ತಿಯಲ್ಲೂ ಹೊಸ ಅವಕಾಶಗಳು ಕಾಣಬಹುದು. ವೃಷಭ. ವೃಷಭ ರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಸಕಾರಾತ್ಮಕ ಅವಕಾಶಗಳು ಬರುತ್ತವೆ. ಸದ್ಯದ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಧೈರ್ಯದಿಂದ ಮುನ್ನಡೆಯಿರಿ. ಮಿಥುನ. ಮಿಥುನ ರಾಶಿಯವರು ವೃತ್ತಿಯಲ್ಲಿ ಸಾಧನೆ ಕಂಡುಬರುತ್ತದೆ. ಹಣಕಾಸಿನಲ್ಲಿ ಲಾಭ ಸಾಧ್ಯತೆ ಹೆಚ್ಚಿದೆ. ಧೈರ್ಯ ಮತ್ತು ಪರಿಶ್ರಮ ಫಲಪ್ರದ. ಕಟಕ. ಕಟಕ ರಾಶಿಯವರು ಗುರುಗ್ರಹದ ಅನುಕೂಲದಿಂದ ಉದ್ಯೋಗ ಅಥವಾ ವೃತ್ತಿಯಲ್ಲಿ ಸಕಾರಾತ್ಮಕ ಬದಲಾವಣೆ ಕಾಣಬಹುದು. ಹೊಸ ಯೋಜನೆಗಳು ಯಶಸ್ವಿ. ಸಿಂಹ. ಸಿಂಹರಾಶಿಯವರಿಗೆ ಕೇತು ಶಕ್ತಿ ಉತ್ತಮದ ದಿಕ್ಕಿನಲ್ಲಿ ಕಾರ್ಯನಿರ್ವಹಿಸುತ್ತದೆ. ವೃತ್ತಿಯಲ್ಲಿ ಹೊಸ ಪ್ರೇರಣೆ ಮತ್ತು ಹಣಕಾಸಿನ ಬೆಳವಣಿಗೆ ಸಂಭವಿಸಬಹುದು. ಕನ್ಯಾ. ಕನ್ಯಾ ರಾಶಿಯವರು ಶುಭಕಾರಿ ಯೋಗಗಳಿಂದ ಹಣಕಾಸಿನಲ್ಲಿ ಶ್ರೇಷ್ಠ ಅವಕಾಶ ಪಡೆಯಬಹುದು. ವೃತ್ತಿ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ತುಲಾ. ತುಲಾ ರಾಶಿಯವರು ಹಣಕಾಸಿನ ತೊಂದರೆಗಳನ್ನು ತೀರಿಸಿಕೊಳ್ಳಲು ಅವಕಾಶ ದೊರೆಯುತ್ತದೆ. ವೃತ್ತಿಯಲ್ಲಿ ಹೊಸ ಸಂಬಂಧಗಳು ಮತ್ತು ಸಹಯೋಗಗಳು ಮುಖ್ಯ. ವೃಶ್ಚಿಕ. ವೃಶ್ಚಿಕ ರಾಶಿಯವರಿಗೆ ವೃತ್ತಿ ಸಾಧನೆಗಳಲ್ಲಿ ಪ್ರೋತ್ಸಾಹ. ಹಣಕಾಸಿನ ಬೆಳವಣಿಗೆ ಸುಧಾರಿತವಾಗಬಹುದು. ಪರಿಶ್ರಮ ಫಲ ನೀಡುತ್ತದೆ. ಧನು. ಧನು ರಾಶಿಯವರು ಬರುವ ಅವಕಾಶಗಳನ್ನು ಸರಿಯಾಗಿ ಹತ್ತಿರದಿಂದ ನೋಡಬೇಕು. ಹಣಕಾಸಿನಲ್ಲಿ ಸುಧಾರಣೆ ಸಾಧ್ಯ, ಆದರೆ ನಿಧಾನದಿಂದ ಕಾರ್ಯ ಮಾಡಿ. ಮಕರ. ಮಕರ ರಾಶಿಯವರಿಗೆ ಶುಭಕಾರಿ ಯೋಗಗಳಿಂದ ವೃತ್ತಿ ಮತ್ತು ಹಣಕಾಸಿನಲ್ಲಿ ಹೃದಯಪೂರ್ವಕ ಬದಲಾವಣೆಗಳು. ನಿರೀಕ್ಷಿತ ಲಾಭ ಸಾಧ್ಯ. ಕುಂಭ. ಕುಂಭರಾಶಿಯವರಿಗೆ ರಾಹು ಶಕ್ತಿ ಪ್ರಯೋಜನಕಾರಿ. ಹೊಸ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ. ಹಣಕಾಸಿನ ಬೆಳವಣಿಗೆ ಸುಧಾರಿತ. ಮೀನ. ಮೀನರಾಶಿಯವರಿಗೆ ಶನಿ ಶಕ್ತಿ ಸಹಾಯಕ. ವೃತ್ತಿಯಲ್ಲಿ ಸಾಧನೆ, ಹಣಕಾಸಿನಲ್ಲಿ ಸುಧಾರಣೆ ಹಾಗೂ ಹಳೆಯ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಎಲ್ಲ ರಾಶಿಗಳಿಗೂ ವಿಘ್ನ ವಿನಾಯಕನ ಅನುಗ್ರಹ ಸಕಾರಾತ್ಮಕ ಫಲ ನೀಡಲಿ. ವೃತ್ತಿ, ಹಣಕಾಸು ಹಾಗೂ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿ ತರಲಿ. ನಿಮ್ಮ ದಿನ ಶುಭವಾಗಲಿ. ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.